ತುಂಬಾ ಚೆನ್ನಾಗಿದ್ದೀರಾ ಸರ್. ಅದ್ರಲ್ಲೂ ಕೂಡ ತುಂಬಾ ಅಟ್ರಾಕ್ಟ್ ಏನಂತ ಹೇಳಿದ್ರೆ ನಿಮ್ಮ ದೇಹ ತುಂಬಾ ತುಂಬಾ ಅಟ್ರಾಕ್ಟ್ ಮಾಡುತ್ತೆ.
ತುಂಬ.
ಬಟ್ ಅಷ್ಟೇ ಕಷ್ಟ ಕೂಡ ಪಡ್ತೀರಾ ನೀವು ನಿಮ್ಮ ದೇಹಕ್ಕೆ ಅಂತ ಗೊತ್ತಿದೆ ನಮಗೆ ಸರ್.
ಖಂಡಿತ. ಹ್ಞೂ
ಈ ವರ್ಷ ನೀವು ಒಂದೊಂದು ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ರೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ನಾವು ನೋಡಬಹುದು, ಅಷ್ಟು ಸಿನಿಮಾಗಳಿದ್ದಾವೆ ಸರ್.
ಹ್ಞೂ ಹೌದು.
ನಿಮ್ಮ ಸಿನಿಮಾ ಜರ್ನಿ, ನಿಮ್ಮ ಬಾಲ್ಯದ ದಿನಗಳು, ನಿಮ್ಮ ತಂದೆಯ ಬಗ್ಗೆ ಹೀಗೆ ಹಲವು ವಿಚಾರಗಳನ್ನು ತಿಳ್ಕೊಬೇಕು ಅನ್ನೋ ಪ್ರಯತ್ನ ನಮ್ದು.
ಹ್ಞೂ ಹ್ಞೂ
ಸೊ ನಿಮ್ಮ ಎಂಟ್ರಿ ಯಾಕಾಯ್ತು, ಹೇಗಾಯ್ತು ಸರ್ ಸಿನಿಮಾಗೆ ಅಂತ ಹೇಳಿ?
ಅಂದರೆ ನಾರ್ಮಲ್ ಫ್ಯಾಮಿಲಿನೇ ನಮ್ಮದು.
ಹ್ಮ್
ಅಪ್ಪ ಸಿನಿಮಾದಲ್ಲಿ ಕೆಲಸ ಮಾಡ್ತಾಯಿದ್ರು ತಂದೆ.
ಹ್ಮ್
ಸೊ ನಾವೆಲ್ಲ ತುಂಬ ನಾರ್ಮಲ್ ಆಗೇ ಬೆಳೆದವರು.
ಹ್ಮ್
ಸ್ಟಾರ್ ಫ್ಯಾಮಿಲಿ, ಸ್ಟಾರ್ ಕಿಡ್ಡು ಆ ಥರದ್ದು ಯಾವುದೂ ನಮಗೆ ತೋರಿಸ್ದೆ. ಅಂದರೆ ನಮ್ಮ ತಂದೆ ಒಂದು 800 to 900 ಸಿನಿಮಾಗಳು ಮಾಡಿದ್ದಾರೆ.
ಓ, 800 ನಮ್ ಕೌಂಟ್ ಈಗ ಇದ್ರಲ್ಲೆಲ್ಲರೂ ಬರೀ 100ಕ್ಕೂ ಹೆಚ್ಚು ಅಂತಾನೆ ಇದೆ.
ಆದರೂ ನಾನು ಯಾವ ಸಿನಿಮಾ ಸೆಟ್ಗೂ ಹೋಗಿಲ್ಲ. 800+ ಏನೋ ಆಗಿದೆ.
Super sir.
Last Kaatera 800+ ಅಂತ ಹೇಳಿದ್ರು ನನಗೆ.
ಹಾ
ಸೊ ಅಷ್ಟು ಸೆಟ್ಗಳಲ್ಲಿ ಅಷ್ಟು ಯಾವ ಸೆಟ್ಟು ಹೋಗಿಲ್ಲ ನಾನು.
ಹಾ
ನಾನು ಒಂದು ಮೇ ಬಿ ಒಂದು 2 ಸೆಟ್ಟು, ಅದೂ ಯಾವಾಗ ಅಂದರೆ ಈ 2004-5 ಆ ಟೈಮಲ್ಲಿ ಒಂದು 2 ಸೆಟ್ಟಿಗೂ ವಿಸಿಟ್ ಮಾಡಿರ್ಬೋದು.
ಹಾ ಹಾ ಹಾ
ಅದು ಮಧ್ಯಾಹ್ನ ಲಂಚ್ ಟೈಮಲ್ಲಿ ಕಾಸು ಪೀಸ್ ಕೊಡ್ತಾರೆ ಅಂತ ಹೋಗಿರೋದಷ್ಟೇ.
ಓಕೆ.
ಅದು ಬಿಟ್ಟು ಇನ್ನು ಯಾವುದೇ ಸಿನಿಮಾ ಟಚ್ ಇಲ್ದಂಗೆ ಬೆಳೆಸ್ಬಿಟ್ರು ನಮ್ಮನ್ನು.
ಹ್ಮ್
ನಾನು ಚಿತ್ರಕಲಾ ಪರಿಷತ್ತಲ್ಲಿ ಮಾಸ್ಟರ್ಸ್ ಮಾಡಿದೆ.
ಹಾ
ಎಜುಕೇಷನ್ ಫಸ್ಟು, ಅದಾದಮೇಲೆ ಬೇರೆ ಎಲ್ಲ ನೀನು ಅಂದ್ಕೊಂಡು ಹಾಗೇ ಮಾಡ್ಕೊಂಡ್ವಿ, ಹಾಗೇ ಮಾಡ್ಕೊಂಬಂದ್ವಿ.
ಹಾ ಹಾ ಹಾ
ಸೊ ಸಿನಿಮಾ ಅಂದರೆ ನಮ್ಗೆ ಗೊತ್ತಿಲ್ಲ ಅಷ್ಟೇ.
ಹ್ಮ್
ನಾವು ನನ್ನ ಫ್ರೆಂಡ್ಸ್ಗಳು ಆವಾಗ ನಾವು ಕಾಲೇಜ್ ಡೇಸಲ್ಲಿ ನಮ್ಮ ಫೇವ್ರೇಟ್ ಹೀರೋಗಳು ಸಿನಿಮಾಗಳಿಗೆ ಹೋಗ್ತಿದ್ವಲ್ಲ, ಅದಷ್ಟು ಬಿಟ್ಟು ಸಿನಿಮಾ ಟಚ್ ಅನ್ನೋದು ನನಗಂತೂ ನಮ್ಮ ಮನೇಲಿಲ್ಲ.
ಹ್ಮ್ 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 ಹ್ಮ್
ಬಟ್ ಎಲ್ಲ ಆರ್ಟಿಸ್ಟ್ಗಳು ಬರೋರು ನಮ್ಮ ಮನೆಗೆ.
ಹಾ
ಕರಿಬಸವರಾಗಿರ್ಬೋದು, ಹೊನ್ನವಳ್ಳಿ ಕೃಷ್ಣವರಾಗಿರ್ಬೋದು, ಉಮೇಶ್ ಅಣ್ಣ, ಬಿರಾದಾರ್ ಅವರು, ಬ್ಯಾಂಕ್ ಜನಾರ್ದನ್ ಅವರು, ಅವರೆಲ್ಲ ಬರ್ತಿದ್ರಲ್ಲ, ನಮ್ಗೊಂಥರ ಖುಷಿ ಆಗೋದು.
ಹಾ ಹಾ ಹ್ಮ್
ಟಿವಿಲಿ ಬರೋರೆಲ್ಲ ನಮ್ಮ ಮನೇಲಿ ಬರ್ತಾರಲ್ಲ ಅನ್ನೋ ಆ ಖುಷಿ ಇತ್ತು ನಮಗೆ.
ಹಾ
ಸೊ ಅದು ಬಿಟ್ಟು ಸಿನಿಮಾ ಟಚ್ ಅನ್ನೋದು ಏನೂ ಇರಲಿಲ್ಲ.
ಹ್ಮ್
2012 ನಾನು CKP passed out, masters complete ಆಯಿತು.
hmm ಹ್ಮ್ ಹ್ಮ್
ನೆಕ್ಸ್ಟ್ ಏನು ಅಂತ ಬಂದಾಗ ನಮ್ಮ ತರುಣ್ ಸುಧೀರ್ ಆಗಿರ್ಬೋದು, ನಂದ್ ಕಿಶೋರ್ ಅವರಾಗಿರ್ಬೋದು, ತುಂಬ ನನ್ನ ಮೇಲೆ ಇನ್ಫ್ಲೂಯೆನ್ಸ್ ಮಾಡಿ ನೀನು ಈ ಥರ ನೀನು ಬರಲೇಬೇಕು ಸಿನಿಮಾಗೆ ಅಂತ ಹೇಳಿ ಸಿನಿಮಾ ಜರ್ನಿ ಅಲ್ಲಿಂದ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.